ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ.
ಬಿಡ ಅಲ್ಲಿ ನಿಲ್ಸಾನ ಅದು ನಿಲ್ಸಾನ ಬುರ್ರ್ ಬಸ್ ಹೋಗ್ತೀನಿ ಬಸ್ ಹೋಗ್ತೀನಿ.
ನಾನು ಇವತ್ತು ಅಸ್ತರ್ ಬ್ಲೌಸ್ ಕಟಿಂಗ್ ಮಾಡೋದ ಸಿಂಪಲ್ ಆಗಿ ಅಸ್ತರ್ ಬ್ಲೌಸ್ ಕಟಿಂಗ್ ಮಾಡೋದು ತೋರ್ಸ್ಕೊತೀನಿ ರೀ. ಈಗ ಮೊದ್ಲ ಅಂದ್ರೆ ಇದು ಎರಡು ಪದ್ರ ಒಮ್ಮೆ ಕಟ್ ಮಾಡ್ಕೋತೀನಿ ರೀ, ಅಂದ್ರೆ ಎರಡು ಸೈಡ್ನು. ಅದಕ್ಕೀಗ ನಾವು ಮೊದ್ಲ ಚೆಸ್ಟ್ ಅಳತಿ ತೊಗೊಳಮ್ರಿ. ಹದಿನೆಂಟು ಇಂಚ ಹದಿನೆಂಟು ಇಂಚಕ್ಕೆ ಅರ್ಧ ಮಾಡಿದ್ರ ಒಂಬತ್ತು ಇಂಚ್ ರೀ. ಒಂಬತ್ತು ಇಂಚ್ ಅಂತಂದ್ರೆ ಇನ್ನೂ ಒಂದು ಸ್ವಲ್ಪ ಬಟ್ಟಿ ಬೇಕಾಗ್ತದ್ರಿ. ಇಷ್ಟು ಕರೆಕ್ಟ್ ಆಗ್ಬೋದು. ಕರೆಕ್ಟಾಗಿ ಈ ರೀತಿ ಮಡ್ಚ್ಕೊಂಡ್ಬಿಡಮ್ರಿ. ನೋಡಮ್ರಿ, ಒಂಬತ್ತು ಇಂಚು ಇದಿಷ್ಟ ಮಾರ್ಜಿನ್ ಬೇಕಾಗ್ತದ್ರಿ, ಇದಿಷ್ಟು ಎಕ್ಸ್ಟ್ರಾ.
ಕಲ್ಲ ಗಾಡಿ ನೀವು ಆ ಬಾಟಿ ತೆಗಿ ಮತ್ತೆ ಆ ಸಚಿನ ಗಾಡಿ ಬಂದ ಸಚಿನ ಗಾಡಿ ಬಂದ
ಈಗ ಇದನ್ನ ಕಟ್ ಮಾಡ್ಕೊಂಡ್ಬಿಡಮ್ರಿ ಕಂಪ್ಲೀಟಾಗಿ. ಒಂಬತ್ತು ಇಂಚು, ಒಂದು ಇಂಚು, ಒಂದೂವರೆ ಇಂಚು ಎಕ್ಸ್ಟ್ರಾ. ಎಕ್ಸ್ಟ್ರಾ ಎದಕ್ಕಂದ್ರೆ ಮಾರ್ಜಿನ್ ರೀ. ಅಂದ್ರೆ ನಾವು ಹೊಲಿಗೆ ಹಾಕ್ತೇವಲ್ರಿ, ಹೊಲಿಗೆ ಟಿಚ್ ಮಾಡ್ಲಕ್ಕ ಎಕ್ಸ್ಟ್ರಾ ಒಂದೂವರೆ ಇಂಚ್ ರೀ.
ಮ್ಯಾಗ ಹೋಗಲ್ಲ ಹೋಗ್ಬೇಡ. ಎಲ್ಲಿ ಬಂದಿಲ್ಲ ಅಲ್ಲಿ ಯಾಕೆ ಬಂದೆ?
ಎರಡು ಇಂಚ್ನು ತೊಗೋತಾರ, ಒಂದೂವರೆ ಇಂಚ್ನು ತೊಗೋತಾರ. ನಾನು
ಇಲ್ಲೇ ಇದೆ ಹೊರಗೆ.
ಹ್ಞೂ ಇದನ್ನ ಕಟಿಂಗ್ ಮಾಡ್ಕೊಂಬಿಡಮ್ರಿ.
ಅಲ್ಲಿ ಮ್ಯಾಲದ ನಾನು ಈ ಬಿಸ ಅಲ್ಲಿ ಮ್ಯಾಲದ ಮ್ಯಾಲೆ ಎಲ್ಲದ?
ಮಾಡಿ ಸಪೋರ್ಟ್ ಮಾಡ್ರಿ. ಇದ ಎಕ್ಸ್ಟ್ರಾ ಬಟ್ಟಿ ಈ ಕಡೆ ತೆಗೆದಿಟ್ಟಿನ್ರಿ. ಈಗ ನಾವ
ಹ್ಞೂ ಅಲ್ಲೇ ಅಲ್ಲಿ ನನಗೆ ಕೊಡ್ತೀನಿ ನಾನು.
ಬಟ್ಟಿನ ಫೋಲ್ಡ್ ಮಾಡ್ಕೋಬೇಕ್ರಿ. ಬಟ್ಟಿ ಫೋಲ್ಡ್ ಮಾಡ್ಕೋಬೇಕಂತಂದ್ರ ಲೆಂತ್ ನೋಡಿ ಫೋಲ್ಡ್ ಮಾಡ್ಕೊಳಮ್ರಿ.
ಅಲ್ಲಿ ನೋಡು, ಅಲ್ಲಿ ನೋಡು, ದೋ ಕರ್ದೋ ಕರ್ದೋ ಇಲ್ಲಿ ಕರ್ದೋ ಈ ಬಲ್ಲಿ ಕಡೆ ಇಲ್ಲಿ ಕರ್ದೋ
ಒಂದ್ ಈ ಕಡೆ ಒಂದು ಅರ್ಧ ಇಂಚ್ ಬಿಡಮ್ರಿ. ಇದ ಎಂಟು ಹದಿಮೂರು ಹದಿನಾಲ್ಕು ಇಂಚು ಹದಿನಾಲ್ಕು ಇಂಚು
ಅಚ್ಚೇದ ಅಂಗಿ ಹತ್ತದ ಓ ಬ ಆ ಆ
ಇಲ್ಲಿಗೆ ನಾವು ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಳಮ್ರಿ. ಅಂದ್ರೆ ಎರಡೂ ಭಾಗ ನಾನು ಒಂದು ಒಂದೇ ಬಾರಿ ಕಟ್ ಮಾಡ್ಕೊಳ್ಳೋ ತೋರ್ಸಕತ್ತೀನಿ ರೀ ಇವತ್ತಿನ ವಿಡಿಯೋದೊಳಗೆ.
ಪಲ್ಯ ಏನು
ಅಂದ್ರೆ ನಾನು ಹೋದ ಸರ್ತಿ ಸಪ್ರೇಟ್ ಸಪ್ರೇಟ್ ಕಟ್ ಮಾಡ್ಕೊಂಡಿದ್ರಿ, ಆದ್ರೆ ಈ ಸರ್ತಿ ಸಪ್ರೇಟ್ ಕಟ್ ಮಾಡ್ಕೊಳಂಗಿಲ್ರಿ.
ಚಲ್ ಚಲ್ ಇಲ್ಲ ಇಲ್ಲ.
ಎರಡು ಫ್ರಂಟ ಬ್ಯಾಕ ಎರಡು ಒಂದೇ ಸರ್ತಿಗೆ ಕಟಿಂಗ್ ಆತಾವ್ರಿ.
ಮತ್ತೆ
ಈಗ ನೋಡ್ರಿ, ಬ್ಲೌಸ್ ಉದ್ದ ಬಂದ್ಬಿಟ್ಟು ಹದಿಮೂರು ಇಂಚ್ ರೀ. ಅದಕ್ಕೆ ನಾವು ಒಂದು ಇಂಚು ಎಕ್ಸ್ಟ್ರಾ ತಗೋತೀನಿ ರೀ. ಯಾಕಂತಂದ್ರೆ ನಾನು ಕ್ರಾಸ್ ಬೆಲ್ಟ್ನ ಇದ್ರೊಳಗೆ ಕಟ್ ಮಾಡ್ಕೊಳಂಗಿದ್ರೆ ಒಂದು ಇಂಚ ಎಕ್ಸ್ಟ್ರಾ ತಗೋಬೇಕಾದ್ರೆ ನಾನು ಕ್ರಾಸ್ ಬೆಲ್ಟ್ನ ಇದ್ರೊಳಗೆ ತಗೋತೀನಿ ರೀ. ಅದಕ್ಕೆ ಎಕ್ಸ್ಟ್ರಾ ತಗೋತೀನಿ ರೀ ಒಂದು ಇಂಚು. ಹದಿಮೂರು ಇಂಚು ಉದ್ದ ನಾವಿಲ್ಲಿ ಹದಿನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಳಮ್ರಿ. ಹಿಂದಿನ ಭಾಗಕ್ಕೂ ಸೇಮ. ಹ್ಞೂ
ಬುಟ್ಟಿ ಒಯ್ದಾರ ಅಂತ
ಹಿಂದಿನ ಭಾಗಕ್ಕೆ ಮಾರ್ಕ್ ಮಾಡ್ಕೊಂಡ್ರೆ ಇಲ್ಲ. ಈಗ ಎರಡು ಇಂಚು ಕೊಳ್ಳಿಂದ ಅಗಲ ರೀ, ಸುತ್ತಳತಿ ಅಂತಾರಲ್ರಿ ಇದು. ಕೊಳ್ಳ ಕೊರಳಿನ ಅಗಲ ಎರಡು ಇಂಚ್ ರೀ.
ಎದಕ್ಕೆ
ಎರಡೂವರೆ ಇಂಚುನು ತಗೋತಾರ, ಅದು ಯಾರ್ಯಾರ ಅಳತಿ ಪ್ರಕಾರ ಬರ್ತದ. ಎರಡು ಇಂಚು, ಮೂರು ಇಂಚು ಸೋಲ್ಡರ್,
ಆಡಕ್ಕೆ ಕೂರ್ತದ.
ಮೂರು ಇಂಚು ಸೋಲ್ಡರ, ಅರ್ಧ ಇಂಚ ಅಷ್ಟು ಇದಕ್ಕೆ ರೀ ಹೊಲಿಗೆಗೆ. ಐದೂವರೆ ಇಂಚು ಆರ್ಮೋಲ್.
ಮಮ್ಮಿ ಮಮ್ಮಿ
ಹಂಗ
ಇದೊಂದು ಐದೂವರೆ ಇಂಚಿಂದ ಕರೆಕ್ಟಾಗಿ ಲೈನ್ನ ಹಾಕೊಂಬಿಡಮ್ರಿ.
ಮಮ್ಮಿ
ಒಮ್ಮೆ
ಓ ಯಾಕ
ಅಲ್ಲಂದ ಬಾಂಗ್ಡಿ ಅದ
ನಿನ್ ಬಲ್ಲಿ ಅದ ತಗೊಂಡೆ.
ಮಸಬಲೆ ಮಸಬಲೆ
ಏಯ್, ಅದ ಬಟ್ಟೆ ಬಟ್ಟೆ ನೋಡ್ಗ ಬಟ್ಟೆ ಯವ್ವ
ಇಲ್ಲಿ ಎರಡು ಇಂಚಿಗೆ ಒಂದು ಮಾರ್ಕ್.
ತೋಸೆ ಮಮ್ಮಿ
ಏನು ಏನು
ಬಟ್ಟೆ
ಬಾಂಗ್ಡಿ ಅದ
ಎದ್ರ ಅಂಗಡಿ
ಅದ ಅವ್ನ ಬಲ್ಲಿ ಸುಮ್ ಕೂಡ ನೀವು ಸುಮ್ ಹೇಳ್ತಾನ.
ಕಬ್ಬಿಂದು
ಕಬ್ಬಿಂದ ಇಲ್ಲಿ ಇಲ್ಲಪ್ಪ ನಂಬಲ್ಲಿ.
ಆದ ಮಸಬಲೆ
ಇದು ಹದಿನಾಲ್ಕು ಇಂಚಿಂದ ಒಂದು ಕರೆಕ್ಟಾಗಿ ಲೈನ್ ಹಾಕೊಂಬಿಡಮ್ರಿ.
ತೋಸೆ ಮಮ್ಮಿ ಮಮ್ಮಿ ಹೇಗೆ ನನಗೆ ಹೇಗೆ ಬೇಕು
ನಾ ಈಗ ಕೊಡ್ತೀನಪ್ಪು.
ಬರ ಸಮೃದ್ಧಿ ಕಾಲ
ಕರೆಕ್ಟಾಗಿ ಒಂದು ಲೈನ್ ಹಾಕೊಂಬಿಡಮ್ರಿ.
ಮಮ್ಮಿ ಕರೆ
ಹದಿನಾಲ್ಕು ಒಂದು ಇಂಚ,
ಮಮ್ಮಿ ಮಮ್ಮಿ
ದನ ಇದ್ದಿಲ್ಲ ನಾವು.
ಮಮ್ಮಿ ಕರೆ
ಮೂರುವರೆ ಇಂಚ ಕ್ರಾಸ್ ಬೆಲ್ಟಿಗೆ ಮ್ಯಾಲ್ರಿ. ಈ ಸೈಡ ಮೂರು ಇಂಚ
ಈಗ ಬಾಲೆ ಬಾಲೆ
ಶೇಪ್ ಕೊಡಮ್ರಿ ಕ್ರಾಸ್ ಬೆಲ್ಟಿಗೆ.
ಬಾಲೆ ಇಲ್ಲ ಈಗ ಸಮಿ ಗೊತ್ತಾ
ಈ ರೀತಿ ಕ್ರಾಸ್ ಬೆಲ್ಟ್ ಓಮು ಈ ರೀತಿ ಕ್ರಾಸ್ ಬೆಲ್ಟ್ ಶೇಪ್ ಕೊಡಮ್ರಿ.
ಏ ಕಮ್ಮಿಗ ಏ ಯಾರು ಬಂದ್ರು? ಇವು ಯಾರು ಬಂದ್ರು? ಹ್ಮ್ ತುಂಬ
ಅಲ್ಲ ಮಮ್ಮಿ
ಹ್ಮ್ ಇಲ್ಲಿಂದ ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡ್ರಿ. ಟಕ್ಸ್ ಪಾಯಿಂಟ ಮ್ಯಾಲ
ಸಮೃದ್ಧಿ ಇಲ್ಲಿ ಬಂದ ಇಲ್ಲಿ ಬಂದ
ಎರಡು ಇಂಚು. ಓಮು ಓಮು ಈ ಕಡೆ ಅರ್ಧ ಇಂಚು ಮತ್ತು ಈ ಕಡೆ ಅರ್ಧ ಇಂಚು, ಎಂಟು ಇಂಚು ಸುತ್ತಳತೆ ಬರ್ತದೆ ರೀ.
ಇಲ್ಲ ಇಲ್ಲ ಬ್ಯಾರೆ ಬ್ಯಾರೆ. ಏ ಇಲ್ಲಿ ಭಾಳ ಬಿದ್ದಿದ್ದು ಅದು.
ಮಮ್ಮಿ ಮಮ್ಮಿ ಮಮ್ಮಿ
ಓ ಟಕ್ಸ್ ಬೆಲ್ಟಿಗೆ ಅರ್ಧ ಇಂಚು.
ಸೆಟ್ ಹೇಳು ಅಂಗಿ ಕೈಕಲ್.
ಓಮು ಯಾಕ?
ಹಾಕ್ಯಾ
ಏನು? ಆ?
ಏಯ್
ಬಾ ಬಾ ಬಾ, ಯಾಕ ಯಾಕ ಬಾ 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 ಬಾ.
ಹೊರಗೆ ಬರ್ತಾರ ಅವ್ವ, ಹೊರಗೆ ಬರ್ಬೇಕು ಎತ್ತ ಬಾಳತ್ತಾರ ಬಾಳ ಬಿದ್ದಾರ ಇಬ್ರು.
ಹಾ ಬಾ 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 ಬಾ.
ಇಲ್ಲಿ ನೋಡಿ ದೇವ್ರ ನೋಡ್ಲಾಕ ಅಲ್ಲಿ ಬಾಳೆ ನೋಡ್ಕ ಅಲ್ಲಿ
ಈಗ ನೋಡ್ರಿ ಹಾರ್ಮೋಲ್ ಶೇಪ್ ಕೊಡಮ್ರಿ. ಒಂದ್ ಇಂಚ
ದೂರ ಕೊಡು.
ಒಂದ್ ಇಂಚ ಎದುರಿನ ಭಾಗಕ್ಕ, ಒಂದು ವರಿ ಇಂಚ ಹಿಂದಿನ ಭಾಗಕ್ಕೆ.
Two
ಅಂದ್ರೆ ಎರಡು ಸೈಡ್ ಒಮ್ಮೆ ಕಟ್ ಮಾಡ್ಲತ್ತೀನ್ರಿ, ಅದಕ್ಕೆ ಈ ರೀತಿ ಒಂದ್ ಸ್ವಲ್ಪ ಒಳಗಡೆ ತಂದು
ಬಾಯ್ ಇಟ್ಕೊಂಡ್ ಹೋಗ್ಯಾವ.
ರೌಂಡ್ ಶೇಪ್ ಕೊಡಮ್ರಿ ಇದಕ್ಕೆ,
ಅಲ್ಲಿ ಕುಂತು ಕಲಿಬೇಕಿನ್ನ ಎದ್ರ ಚಂದ ಕೂತು.
ಹಾರ್ಮೋಲ್ ಶೇಪ್ ನೋಡ್ರಿ. ಇದ ಹಿಂದಿನ ಭಾಗ ರೀ.
ಮೊಬೈಲ್ ಬರ್ತದ.
ನೋಡ್ರಿ ಎರಡು ಶೇಪ್ ಐತ್ರಿ. ಈಗ ಕೊಳ್ಳಿನ ಅಳತಿ ಕೊಡಮ್ರಿ.
ಪಲ್ಲು
ಆರು ಇಂಚ್ ರೀ, ಆರು ಇಂಚ ಇದಕ್ಕ ರೌಂಡ್ ಮಾಡ್ಕೊಳಮ್ರಿ.
ಅರಿನ್ಸ ನಂಗೆ ಮಾಡ್ತಾರ ಹೆಂಗ ಹೆಂಗ ಸೂರ್ಯ ಮುಂದೆ
ಸುಮ್ಕೊಡು.
ಸುಮ್ಕುಡು ಸುಮ್ಕುಡು.
ಗೋಲಕ್ ಹಾಕ್ತಾರ, ಸೂರ್ಯ ಮುಂದೆ ಗೋಲಕ್ ಹಾಕ್ತಾರ
ಏಯ್ ಸುಮ್ಕೊಡು.
ಹ್ಮ್ ನೋಡ್ರಿ ಆರು ಇಂಚ ಕೊಳ್ಳಿನ ಅಳತಿನ ಕೊಡ್ತೀನಿ ರೀ.
ಹಂಗ. ಅಸಿ ಅಸಿ
ಈಗ ಹಿಂದಿನ ಭಾಗದ ಕರೆಕ್ಟ್ ಅಳತಿ ಕೊಡಮ್ರಿ.
ಮಮ್ಮಿ ಬಾಗತ್ತೆ ಅದಿಸ ಹೆಂಗ
ನಾಲ್ಕು ಇಂಚ ಕೊಳ್ಳಿಂದ ಇದು ರೀ, ಇಲ್ಲಿ ಮಾರ್ಕ್ ಮಾಡ್ಕೊಂಡ್ಬಿಡಮ್ರಿ.
ಅಲ್ಲಿ
ಅದು ಕೊಳ್ಳೆಲ್ಲ ಆಮೇಲೆ ಕಟ್ ಮಾಡ್ಕೊಳಮ್ರಿ.
ಅಲ್ಲದ ಅಲ್ಲೇ
ಇದ ಚೌಕಳ್ ಕಟ್ ಮಾಡ್ತೀನಿ ರೀ ನಾನು ಆಮೇಲೆ. ಈಗ ಇದಕ್ಕೆ ಕಟಿಂಗ್ ಮಾಡ್ಕೊಳಮ್ರಿ.
ಬ್ಯಾಗ್
ಈಗ ಟಕ್ಸ್ ಪಾಯಿಂಟ್ನು ಇಲ್ಲಿ ನೋಡ್ರಿ, ಇಲ್ಲೊಂದು ಟಕ್ಸ್ ಪಾಯಿಂಟ, ಇಲ್ಲೊಂದು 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 ರೀ, ನಾಲ್ಕು ಟಕ್ಸ್ ಪಾಯಿಂಟ್ನು ರೆಡಿ ಅದು ರೀ. ಈಗ ಈಗ ಅಳತಿ ಕರೆಕ್ಟಾಗಿ ಕಟ್ ಮಾಡ್ಕೊಳಕ ಒಂದು ಗೆರೆ ಹಾಕೊಂಡಿದ್ದೇವಲ್ರಿ, ಎಕ್ಸ್ಟ್ರಾ ಬಟ್ಟಿ ಕಟ್ ಮಾಡಮ್ರಿ ಮೊದಲು.
ಹಾ ಖಾರ ಆಗ್ತದ. ಹ್ಞೂ ಬ್ಯಾಗ್
ಮಮ್ಮಿ.
ಎಕ್ಸ್ಟ್ರಾ ಬಟ್ಟಿನ ಕಟ್ ಮಾಡ್ಕೊಂಡೇನ್ರಿ. ಈಗ ಕ್ರಾಸ್ ಬೆಲ್ಟ್ ನಾವು ಎಕ್ಸ್ಟ್ರಾ ಕ್ರಾಸ್ ಬೆಲ್ಟ ಕಟ್ ಮಾಡೋದ ಬೇಕಾಗಲ್ರಿ ಈಗ, ಯಾಕೆಂದ್ರೆ ಕ್ರಾಸ್ ಬೆಲ್ಟ್ ನಾವು ಇದ್ರಲ್ಲೇ ಕಟ್ ಮಾಡಿದೀವಿ ರೀ.
ಖಾರ ಆಗ್ತದೆ.
ಕ್ರಾಸ್ ಬೆಲ್ಟು ಕ್ರಾಸ್ ಆಗಿ ಕಟ್ ಮಾಡಿವ್ರಿ ನಾವು, ಅಂತ ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ ಹೇಳಿ. ಈಗ ಕೊಳ್ಳ ಕಟ್ ಮಾಡ್ಕೊಳಮ್ರಿ.
ನಾವು ತುಲಿಗೆ ಹೋಗಲ್ಲ.
ಈಗ ಅಲ್ಲಿ ಇರ್ತೀನಿ.
ಪಾಸ್ ಮಾಡೆ ತುಮಾರೆ.
ಈಗ ಓಮು ಒಂದು
ಈ ತಗೋಬೇಡ ಅಲ್ಲಿ ಹೇಳ್ರಿ, ಮತ್ತೆ ಬರ್ತಾವ.
ಹ್ಞೂ ಈಗ ಎದುರಿನ ಭಾಗದ ಒಂದು ಸ್ವಲ್ಪ ಒಂದು ಹಾಫ್ ಇಂಚ ಎಕ್ಸ್ಟ್ರಾ ಕಟ್ ಮಾಡ್ಕೊಳಮ್ರಿ. ಆರ್ಮೋಲ್ ಓಮು
ಅದಕ್ಕೆ ಏನಾಗ್ತದ ಮಮ್ಮಿ?
ಈಗ ಸಮೃದ್ಧಿ
ಕಿಲ್ಲ ಆಗ್ತಿಲ್ಲ.
ನೋಡ್ರಿ.
ಈಗ
ಈಗ ಇದನ್ನ ಸಪ್ರೇಟ್ ಮಾಡ್ಕೊಳಮ್ರಿ. ಈಗ ಎದುರಿನ ಭಾಗ ಸಪ್ರೇಟ್ ಮಾಡ್ಕೊಂಡ್ರಿ. ಈಗ ಟಕ್ಸ್ ಪಾಯಿಂಟ್ಗಳ ಕರೆಕ್ಟಾಗಿ ಕಟ್ಟಿಂಗ್ ಮಾಡ್ಕೊಳಮ್ರಿ. ಯಾಕಂದ್ರೆ ಟಕ್ಸ್ ಹಿಡಿಯುವಾಗ ಕಷ್ಟ ಆಗ್ಬಾರ್ದ್ರಿ.
Something, something.
ಇವಕ್ಕೊಂದೊಂದು
ಬಾ,
ಎಲ್ಲೆಲ್ಲಿ ಟ್ಯಾಕ್ಸ್ ಪಾಯಿಂಟ್ ಅದಾವ ಅಲ್ಲಿ ಒಂದೊಂದ ಮಾರ್ಕ್ ಮಾಡ್ಕೊಳಮ್ರಿ. ಈ ಸೈಡ್ ಮಾರ್ಕ್ ಮಾಡ್ಕೊಂಡೇವ್ರಿ. ಈಗ ಇದನ್ನ ಸಪ್ರೇಟಾಗಿ ಇಡಮ್ರಿ. ಈಗ ಈ ಭಾಗ ಈಗ ಒಂದ ಸ್ಟ್ರೇಟ್ ಲೈನ್ ಹಾಕೊಂಡ್ ಬಿಡಮ್ರಿ. ಐತ್ ಸರಿ, ಇಲ್ಲಿಂದ ಎರಡು ಇಂಚು, ಇಲ್ಲಿಂದನು ಎರಡು ಇಂಚು ಒಂದು ಸ್ಟ್ರೇಟ ಲೈನ್ ಮಾಡ್ಕೊಳಮ್ರಿ. ಯಾಕಂದ್ರೆ ಕೊಳ್ಳಿಗೆ ಒಂದು ಸ್ವಲ್ಪ ಏನಾರ ಡಿಸೈನ್ ಕೊಡಂಗಿದ್ರೆ ನಾವೀಗ ಕರೆಕ್ಟಾಗಿ ಡಿಸೈನ್ನ ಮಾಡ್ಕೊಳಕ್ ಬರ್ತದೆ. ಇಲ್ಲಿಂದ ಹದಿನಾಲ್ಕು ಇಂಚಿನ ಒಂದು ಹಿಂದಿನ ಭಾಗಕ್ಕೆ ಒಂದು ಇಂಚ ಎಕ್ಸ್ಟ್ರಾ ತಗೋಬೇಕಾಗ್ತದೆ ರೀ.
ಮಕ್ಕಳು ತಗೋಕು ತಗೋಕು.
ಹದಿನಾಲ್ಕು ಇಂಚಿನ ಮಾರ್ಕ ಸ್ಟ್ರೇಟ್ ಮಾಡ್ಕೊಂಡ್ಬಿಡಮ್ರಿ.
ನನಗ ಹಂಗ ಸ್ಕೇಲ್ ಹೋಗ ಎಲ್ಲಕ್ ಬರ.
ಮಾಡ್ಕೊಂಡ್ಮೇಲೆ ಅಮ್ಮ ಸರಿ ಸುಮ್ ಕುಂದ್ರಮ್ಮ.
ಈಗ ಬಾ, ಅಚ್ಚಿನ ಬಾ, ಅಚ್ಚಿ ಬಾ ಸಮೃದ್ಧಿ
ಸ್ಕೇಲ್ ಹೊಲ್ಯಕ್ ಬರಲ್ಲ ನಮಗ.
ಡಿಸೈನ್ ನೋಡ್ರಿ.
ನನಗೆ ಸ್ಕೇಲ್ ಹೊಲ್ಯಕ್ ಬರಲ್ಲ, ಹಿಂಗ ಹೊಲ್ಯಕ್ ಬರಲ್ಲ ನನಗ.
ಬಾ. ಈಗ ಬಾ ಇಟ್ಕೊಂಡು ಬಾ. ಏ ಸಮೃದ್ಧಿ,
ಈಗ ಯಾವ ರೀತಿ ಡಿಸೈನ್ ಮಾಡ್ಕೋಬೇಕು ಬ್ಲೌಸಿಗೆ
ಹಾಂ ಈಗ ಏ ಸಮೃದ್ಧಿ ಏಯ್ ಮನ್ಯಾಗ ಯಾಕ
ಸರಿ ಸರಿ ಸರಿ.
ನಿಮ್ಮ ಪಪ್ಪನೇ ಮ್ಯಾಲೆ ಇಟ್ಟೋಗ್ಯದ.
ಈ ರೀತಿ ಸ್ವಲ್ಪ ಡಿಸೈನ್ ಮಾಡ್ಕೊಂಡೇನ್ರಿ ನಾನು.
ಈಗ
ನೀವು ಬೇಕಂದ್ರೆ ಬೇರೆ ರೀತಿಯೂ ಡಿಸೈನಿಂಗ ಮಾಡ್ಕೋಬೋದ್ರಿ. ಈಗ ಇದು ಎಕ್ಸ್ಟ್ರಾ ಬಟ್ಟಿ ಕಟ್ ಮಾಡ್ಕೊಳಮ್ರಿ.
ಬರ.
ಸರಿ ಅಮ್ಮ, ಗಾಳಿ ಒಂದು ಬಿಟ್ಟದ.
ಈಗ ಈಗ ಆ ಮಾಡು. ಏ ಸಮೃದ್ಧಿ,
ಎಕ್ಸ್ಟ್ರಾ ಬಟ್ಟಿ ಕಟ್ ಮಾಡ್ಕೊಂಡು ಈಗ ಕೊಳ್ಳ ಕಟ್ ಮಾಡ್ಕೊಳಮ್ರಿ.
Sixty, seventeen, eighteen, nineteen, fourteen.
ಈಗ Samriddhi ಇಲ್ವಾ?
Sixty, seventeen, eighteen, nineteen, fourteen. Sixty, seventeen, eighteen, nineteen, fourteen.
ಏ ಸರಿ ಸರಿ, ಓ Cut ಮಾಡ್ಕೊ ಟೈಮಿಗೆ ಬಂದಿಲ್ಲ ನೀ.
Sixteen, seventeen, eighteen, nineteen, seventeen.
ಈಗಾರೆ
Sixteen, seventeen, eighteen, nineteen. Mama, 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 mama,
ಈಗ ಇದಕ್ಕೊಂದ ಟ್ಯಾಕ್ಸ್ ಪಾಯಿಂಟ್ ಕೊಡಮ್ರಿ. ಇಲ್ಲಿಂದ ಮಧ್ಯಕ್ಕ
ಇದೆ.
ಒಂದು ಎರಡು ಮೂರು ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ.
ಅಡ್ಡಾಡಿ ಹೋಗ್ಬಾರ್ದು.
ಅಂದ್ರೆ ಹಿಂದಿನ ಭಾಗಕ್ಕೂ ಟ್ಯಾಕ್ಸ್ ಪಾಯಿಂಟ್ ಎತ್ತಾರ ಸ್ಕೇಲ್ ತಾ.
Mama, mama,
ಹ್ಞೂ ಸರಿ.
Mama,
ಈಗಾರೆ ಸಮೃದ್ಧಿ
ಈಗ ಹಿಂದಿನ ಭಾಗ ನೋಡ್ರಿ ರೆಡಿ ಆಯ್ತು. ಟಕ್ಸ್ ಪಾಯಿಂಟಿನ ಮಾರ್ಕ್ ಒಂದು ಮಾಡ್ಕೊಂಡು ಹಿಂದಿನ ಭಾಗಕ್ಕೂ ಡಿಸೈನ್ ಕರ್ಲಿಂಗ್ ಡಿಸೈನ್ ನೋಡ್ರಿ ಒಂದು ಸ್ವಲ್ಪ ಈ ರೀತಿ ತೊಗೊಂಡೇನ್ರಿ ನಾನು.
mama, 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 mama,
simple ಡಿಸೈನ ನೋಡ್ತಿರ್ಬೋದು, ಜಾಸ್ತಿ ಏನು ಇದು ಮಾಡಿಲ್ರಿ ನಾನು. ಏನು
mama,
ಈಗ ಕಾಜಾ ಪಟ್ಟಿ ಉಕ್ಸ್ ಪಟ್ಟಿ ಎರಡು ಇದ್ರೊಳಗೆ ರೆಡಿ ಆಗ್ತಾವ್ರಿ ನೋಡ್ರಿ.
mama, mama, mama,
ಕಾಜಾ ಪಟ್ಟಿಗೆ ಉಕ್ಸ್ ಪಟ್ಟಿಗೆ
mama, mama, mama.
ಇವೆರಡು ಪಟ್ಟಿ ಕಟ್ ಮಾಡ್ಕೊಂಡೇನ್ರಿ. ಕ್ರಾಸ್ ಬೆಲ್ಟ್ ಅಂತೂ ಎರಡು ರೆಡಿ. ಯಾಕೆ ಸರಿ ಈಗ ತೋಳ್ ಕಟ್ ಮಾಡಮ್ರಿ. ಸರಿ ಸುಮ್ ಕೊಡ್ರಿ
ಆಕೆ ಇಸ್ಕೊಡ್ಲಾತ, ಆಕೆ ಏನು ಮಾಡಿಲ್ಲ ಅವಂದೇ.
ಅಮ್ಮ, ಸುಮ್ ಕೊಡು.
ಅದು ಇದು ಹಚ್ಚ ಐತಿ ಹಚ್ಚ.
ನೀ ಇಲ್ಲಿ ಕಟ್ ಮಾಡ್ಲಿಕ್ಕೆ ಬರ್ಲಿಕ್ಕೆ ಸರಿ ನೀವು.
ಈಗ ಬಾರ.
ಸರಿ ಅಮ್ಮ.
ಬಾಯ್ ಹೋಗ ಅಚ್ಚಿ.
ನೀ ಆಚೆ ಇಟ್ಕೊಂಬ ಅಮ್ಮ.
ಸಮೃದ್ಧಿ ಈಗ ಅಚ್ಚಿ ಒಯ್.
ಅವು ಕಾಪಿ ಕೊಡಲ್ಲ ಪಾಪ, ಹೊಡಿತಾನ ನನಗೆ.
ಈಗ ಏ ಸಮೃದ್ಧಿ.
ಅದು ತಾರು.
ಅದು ಒಳಗಿಂದ ಹೊರಗೆ ಆಯ್ತು ನಾನು ಹುಡುಕಿಂದದ.
ನೀ ಇಲ್ಲಿ ಸರಿ ಅದ ಸರಿಪಾ. ನಿಮ್ಮ ಪಾಪ ಕೇಳಕ್ಕೆ ಸಹಿಸ್ಕೋ. ಐದು ಇಂಚ ಬ್ಲೌಸಿಂದ ಉದ್ದ.
ಬಿಡು, ದಾರಿ ಬಿಡಕಿ. ಇರ್ದಕ್ಕೆ ಅದ. ಈಗ ಏ ಸಮೃದ್ಧಿ, ಬಾಯ್ ಇಟ್ಕೋ. ಈಗ ರೇ.
ಸರಿಯೋ.
ಈಗ ಸಮೃದ್ಧಿ, ಇದು ಹಚ್ಚಿ ಬಾ. ಹ್ಮ್, ಇದು ಬಾಯ್ ಇಟ್ಟಂದವ. ಮುದುಕಿ ಹೊಂಟ, ಮುದುಕಿ ಮುದುಕಿ ಮುದುಕಿ. ಹಾಂ ಹಾಂ ಮುದುಕಿ ಚಲೋ.
ಈಗ ನಮ್ಗೆ ಕರೆಕ್ಟಾಗಿ ಸ್ಲೀವಿಂದ ಶೇಪ್ ಬೇಕಂತಂದ್ರೆ ಈ ರೀತಿ ಒಂದು ಇದು ತೊಗೊಂಡು ಶೇಪ್ ಮಾಡ್ಕೋಬೋದ್ರಿ ನೋಡ್ರಿ. ಏ ನೀ ಸರಿ ಅಮ್ಮ, ಹಿಂಗೆ ಸರಿ. ಸರಿ ಸಮೃದ್ಧಿ, ಸರಿ ಸರಿ ಅಮ್ಮ, ಸರಿ ಸರಿ.
ಈ ಕಡೆ ಬಾ, ಈ ಕಡೆ ದೂರ ಬರ್ರಿ.
ಸರಿ.
ಆ ಕೂತ್ರ ಕಾಣ್ಬೇಕೇನ?
ಈಗ ಆ ಕಡೆ ಸರಿ ಜರ.
ಸರಿ ಹೇಳು.
ನೋಡ್ರಿ, ಈಗ ಒಂದ ಹಾಫ್ ಇಂಚ.
ಮಮ್ಮ ಮಮ್ಮ ನಂಗೆ ಕಾಪಿ ಕೊಡ್ಬಾರ. ಮಮ್ಮ ಕಲ್ಸ.
ಹಿಂಗ್ ಸರಿ, ಹಿಂಗ್ ಸರಿ, ಹಿಂಗ್ ಸರಿ, ಹಿಂಗ್ ಸರಿ, ಹಿಂಗ್ ಸರಿ, ಇಲ್ಲಿ ಹಿಂಗ್ ಸರಿ.
ಕಲ್ಸ.
ಅಮ್ಮ ಸರಿ ಜರ, ತೋಳ ಕಟ್ ಮಾಡ್ತೀನಿ ಜರ, ಸರಿ.
ಕಿಲ್ಬಾ, ಹಚ್ಚಿ ಬಾ. ಮತ್ತ ಮತ್ತ ಬಾ, ಮತ್ತ ಬಾ, ಮತ್ತ ಬಾ.
ಹೋ ಹಚ್ಚಿ ಉಣ್ ಹೋಗ್ ನೀ. ನೀ ಹಚ್ಚಿ ಉಂಡು ಬಾ.
ಒಯ್ ಬಾ, ಒಯ್ ಬಾ. ಹ್ಞೂ, ಅಲ್ಲಿ ಒಯ್ಯ. ಹ್ಞೂ, ಹಚ್ಚ ಒಯ್ ಬಾ, ಅಲ್ಲೇ ಒಯ್. ಏನು ಮುಖದು? ಹಾಂ.
Something, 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 late.
ಈಗ ಸಮೃದ್ಧಿ, ಏಯ್.
ಅರ್ಧ ಇಂಚ ಎಕ್ಸ್ಟ್ರಾ ಒಳಭಾಗಕ್ಕೆ ಕಟ್ ಮಾಡ್ಕೋಬೇಕು. ಸರಿ, ಯಾಕೈತಿ ಕೈ ಕಟ್ಟತ್ತದ.
Blood, blood.
ಹ್ಞೂ.
ಬಾಗಿಡ ಜಲ್ದಿ ಜಲ್ದಿ ಕಿಲೆ.
ನೋಡ್ರಿ, ಈಗ ಕಟಿಂಗ್ ಆಯ್ತ್ರಿ, ಎಲ್ಲ ಆಯ್ತು. ಈಗ ನಾವು ಸೀದಾ ಬ್ಲೌಸ್ ಈಗ ಅಸ್ತರ ಕಟ್ ಮಾಡ್ಕೊಳಮ್ರಿ.
Mama, mama, mama,
ಹ್ಮ್
mama, mama,
ಸಮೃದ್ಧಿ ಸರಿ ಇಲ್ಲಿ
mama,
ಸರಿ ಅಮ್ಮ, ಸರಿ ಆ ಕಡೆ ಹೋಗಿ ದೂರ ಹೋಗು.
ದೂರ ಸರಿ, ದೂರ ಸರಿ.
ಮಮ್ಮ, ನನ್ನ ಕಾಪಿ ಕೊಡಿಸ್ತ ಮಮ್ಮ, ಮಮ್ಮ ಕಾಪಿ ಕೊಡು ಮಮ್ಮ, ಮಮ್ಮ ನನ್ನ ಕಾಪಿ ಕೊಡು ಮಮ್ಮ.
ಅಲ್ಲಿ ಕಿಲೆ ಅವ್ನಿಗೆ. ಹ್ಞೂ ತಗೋ.
ಉದ್ದಿನ ಕಂದಿಲ್ಲ ನಿನ್ನೆ ನಾನು ಮೇಲೆ
ಈಗ ನೋಡ್ರಿ, ಕರೆಕ್ಟಾಗಿ ಪಟ್ಟಿ ಹಾಕೊಂಡ ಈಗ ಮೊದಲ ಹಿಂದಿನ ಭಾಗ ಕಟ್ ಮಾಡ್ಕೊಳಮ್ರಿ.
ಏ ಫೋನ್ ಬಿಡಲ್ಲ
ಈ ರೀತಿ ಬಟ್ಟೆ ಇಟ್ಟು
ತಮ್ಮ, ಬಾರೆ ಬಾರೆ ಬಾ ಚಿತ್ತಮ್ಮ. ಇಲ್ಲ ಇಲ್ಲ, ಫೋನ್ ಕಡಕಣ.
ಏ ತಮ್ಮೋ
ಮಾಡ್ತೀನಿ ಕಡೆಗೆ.
ಈ ಬಾರೆ ಬಾರೆ, ಯೋ ಬಾರೆ ಬರ್ತದ ಕಲ್ ಬಾರೆ ಅನ್ಗ ಚೂ ಚೂ ಗೊತ್ತು ಕಲ್ ಬಾರೆ ಬಾರೆ.
ಕರೆಕ್ಟ ಈ ರೀತಿ ಬಟ್ಟಿನ ಹಾಕೊಳಮ್ರಿ.
ಚರ್ಗಿ ತೆಗಿಯೋ, ಚರ್ಗಿ ತಮ್ಮ, ಆ ಚರ್ಗಿ ತೆಗಿಯೋ.
ನೋಡಿ, ಈ ರೀತಿ ಈ ಭಾಗ ಹಾಕೊಂಡ್ರಿ.
ಈ ಕಡೆ ಚರ್ಗಿ ಇಲ್ತ ಇಲ್ತಮ್ಮ
ಮತ್ತ ಇನ್ನೊಂದ್ ಸೈಡ
ಈ ಕಡೆ.
ಫಸ್ಟ್ ಗೋಧಿ ಹಾಕು, ಗೋಧಿ ಹಾಕಮ್ಮ.
ದೇವ್ರ ಸಗ್ಯ ತೊಯ್ತದ ತೊಯ್ತದ
ಸರಿ
ಗನ್ನ ಗನ್ನ ಮನ ಅದಿ ನಾಯಕು ನೋದೇ ಮಾಡ್ಕತ ಇಡ್ತೀನಿ.
ಸಮಯ.
ಜನ
ಏ
ಅಸ್ತರ ಸ್ವಲ್ಪ ಹೊರಗಡೆ ಕಟ್ ಮಾಡ್ಕೋಬೇಕ್ರಿ.
ಸಮಯ ತಾಬರು.
ಕುತ್ತಿ ಹತ್ತದ.
ಸರಿ ಅಮ್ಮ.
ಏ ಏ ಏ ಏ ಏ ಏ ಏ, ನಿಮ್ಮದ ರೋಟಿಕ ಕಸ್ತೀನಿ. ಲೋತಕ್ ಲೋತಕ್ ಲೋತಕ್
ಏ ಅಮ್ಮು, ಏ
ಸರಿ, ಏ ಕಡೆ ಬಾ.
ಬರ್ತಾರೆ. Tick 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 tick.
ಸಮೃದ್ಧಿ ಬೀಳ್ತ ನೋಡಿ ಈಗ. ಈಗ ಎರಡರ ಮಧ್ಯೆ ಕಟ್ ಮಾಡ್ಕೊಂಡ್ಬಿಡಮ್ರಿ.
ಸರಿ ಸರಿ ಸರಿ
ಲತ್ತಿ ಬಿದ್ದಿಲ್ಲ.
ನೋಡ್ರಿ. ಈಗ ಸ್ಲೀವ್ ಕಟಿಂಗ್.
ಬಾಬಾ ಬಾ ಬಾ ಬಾ.
ಏ ಹೊರಗೆ ಹೋರಿ ನೀವು. ಸಮೃದ್ಧಿ ಹಚ್ಚಲಿ ಸಮೃದ್ಧಿ.
ಸುತ್ತು ಸುತ್ತ ಅಮ್ಮನ ಬಲಕ್ ಬದಿಗೆ ಇಲ್ಲ, ಅಮ್ಮನ ಬಲಕ್ ಬದಿಗೆ ಇಲ್ಲ, ಬದಿಗೆ ಕಲಿತ್ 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 ಮಲ್ಲ ಬದಿಗೆ ಕಲಿತ್.
ಈಗ ಸ್ಲೀವ್ ಕಟಿಂಗ್
ಏ ಸಪ್ತಲ ಗಲ ಅರೆ.
ಸ್ಲೀವ್ ಕಟಿಂಗ್ ಆಯ್ತ್ರಿ. ಯಾಕೆ ಯಾಕ ಇದ ಹುಕ್ಸ್ ಪಟ್ಟಿ ಖಾಜಾ ಪಟ್ಟಿನೂ ಅಂದ. ಗಪ್ ಗಪ್ ಒಂದ ಐತ್ರಿ. ಇನ್ನೊಂದು ಖಾಜಾ ಪಟ್ಟಿ ಆಯ್ತು.
ಅಪ್ಪ ಕಿಲ್ಲದುಲಿ
ಇವೆರಡು ಖಾಜಾ ಪಟ್ಟಿ ಹುಕ್ಸ್ ಪಟ್ಟಿನ ಐತ್ರಿ. ಈಗ ಕ್ರಾಸ್ ಬೆಲ್ಟ್ ನೋಡೋಣ ಇದ್ರಾಗೆ ಆಗ್ತದ ಏನ್ ಮಾಡ್ತದ. ಓ ನೀ ದೂರ ಸರಿ, ದೂರ ಸರಿ.
ಏಯ್
ಇಲ್ಲಿ ಕುಂದ್ರ. ಓ
ಜನ ಅದಕ್ಕೆ.
ಬೀಳಲ್ಲ, ಮೊಬೈಲ್ ಬೀಳಲ್ಲ.
ಹ್ಮ್ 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 ಕ್ರಾಸ್ ಬೆಲ್ಟ್
ಮಮ್ಮಿ ಸುಪ್ಪತ್ತೆ ಹೊತ್ತಿಲಿ ಬರ್ಚಿಂತ ಬರ್ ಸಿತ್ತಕ್ಕಿನ ಸಿತ್ತಕತ್ತಿನ ಹತ್ತಿನ ಹೋಗ್ಲಿಗೆ.
ಇದ್ರಾಗಂತೂ ಕ್ರಾಸ್ ಬೆಲ್ಟ್ ಕೊಡಲ್ಲ. ಹಿಂಗ್ ಸರಿ ಅಮ್ಮ, ಹಿಂಗ್ ಸರಿ. ಜರ ತಾವು ಕೊಡು ನೀನು. ಇದು ಕಟ್ ಮಾಡಂತ ತಳ ಕೊಡು.
ಮಮ್ಮಿ.
ಒಂದ್ ಸ್ವಲ್ಪ ನಿಂದ್ರ ಯವ್ವ, ಜರ್ ನಿಂದ್ರ. ಕೈ ಕತ್ತರಿಸ್ತದ ಸರಿ.
ಹಿಂಗ್ಯಾಕ್ ಸುತ್ತಾಕ್ಲಿತ್ತದೋ ತಾನು?
ನಿಮಗೆ
ನಿಂದ್ರ ನೀ ತರ್ತೀನಿ.
ಕೇಳ್ತೀನಿ.
ಮುರಿದೇನದು? ಮುರಿದು ನೋಡ, ಮೋದಿ ನೋಡ ಇಲ್ಲ. ಆಯ್ತಾ?
ಮಮ್ಮ, ಅದು ನಾನೇ ಕೊಚ್ಚಲ್ಲ, ಅದು ಮೋಲಿ ಬೀಳ್ತದ. ಮೋಲಿ ಮೋಲಿ.
ಏ ಸರಿ, ಹಿಂಗ್ ಸರಿ, ಹಿಂಗ್ ಸರಿ. ಏ ಹಿಂಗ್ ಸರಿಯೋ.
ಅಕ್ಕೆ
ಇಲ್ಲಿ ಕುಂದ್ರ, ಇಲ್ಲಿ ಕುಂದ್ರು, ಇಲ್ಲಿ ಕುಂದ್ರ.
ಅಮ್ಮಕ್ಕೆ ದಕ್ಕತ್ತೀನಿ ದಕ್ಕೈತಿ.
ಹಿಂಗ್ ಸರಿ, ಹಿಂಗ್ ಸರಿ. ಇದಿಷ್ಟು ಕಟ್ ಮಾಡ್ಕೊಳಮ್.
ಏ, ಮಿಷನ್ ಮೇಲೆ ಹಾಕಲ್ಲ ಸಮಯ.
ಹಾ.
ಮಿಷನ್ ಮೇಲೆ ಮುಚ್ಚ, ಸುಮ್ ತೆಗಿ.
ಈಗ ಎಲ್ಲ ಕಟ್ಟಿಂಗ ಆಯ್ತ್ರಿ. ಸರಿ, ಹಿಂಗ್ ಸರಿ. complete blouse cutting ಅಂತೂ ಆಯ್ತ್ರಿ. ಈಗ ಸ್ಟಿಚಿಂಗ್ ಮಾಡೋದೊಂದೇ ನೋಡ್ರಿ. ಈಗ ಇದು ಎಕ್ಸ್ಟ್ರಾ ಬಟ್ಟೆ ಏನದಲ್ರಿ, ಈಗ ಈಗ ನಾನು ಕೊಳ್ಳ ರೆಡಿ ಮಾಡ್ಕೊಂಡ್ನಲ್ರಿ ಅದ ಆ ಕೊಳ್ಳಿಗೆ ಹಿಂದಿನ ಭಾಗಕ್ಕ ಇದು ಬಟ್ಟೆ ಬೇಕಾಗ್ತದ್ರಿ. ಹಿಂಗ್ ಸರಿ, ಹಿಂಗ್ ಸರಿ, ಏ ಹಿಂಗ್ ಸರಿ, ಹಿಂಗ್ ಸರಿ ಹೊಸ ತೆಗ್ದದಮ್ಮ. ನೋಡಿದ್ರಲ್ರಿ ಇವತ್ತ blouse cutting ಮಾಡೋದ ಯಾವ ರೀತಿ ಅಂತ ಹೇಳಿ. ಇವತ್ತ blouse cutting ವಿಡಿಯೋಸ್ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಿರೋರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ರಿ.